ನನ್ನ ಹೆಸರು ರೂಪಾಲಿ. ನನಗೆ 26 ವರ್ಷ ವಯಸ್ಸು. ನನಗೆ ಮದುವೆಯಾಗಿ 5 ವರ್ಷಗಳಾಗಿದ್ದು 2 ವರ್ಷದ ಮಗಳಿದ್ದಾಳೆ. ನಾವು ಮುಂಬೈ ನಗರದಲ್ಲಿ ವಾಸಿಸುತ್ತಿದ್ದೆವು ಮತ್ತು ನಮಗೊಂದು ಸಣ್ಣ ಸ್ವಂತ ಮನೆ ಇತ್ತು. ನನ್ನ ಅತ್ತೆ ಮಾವಂದಿರು ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು ಮತ್ತು ನಾವು ಗಂಡ ಹೆಂಡತಿ ನಗರದಲ್ಲಿ ವಾಸಿಸುತ್ತಿದ್ದೆವು. ನನ್ನ ಗಂಡನ ಹೆಸರು ಸುರೇಶ್ ಮತ್ತು ನನ್ನ ಗಂಡನ ವಿದ್ಯಾಭ್ಯಾಸ ಪೂರ್ಣಗೊಂಡಿತ್ತು. ಆದ್ದರಿಂದ ನನ್ನ ಗಂಡ ಉದ್ಯೋಗ ಹುಡುಕುತ್ತಿದ್ದರು. ಆದರೆ ನನ್ನ ಗಂಡನಿಗೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ಒಂದು ದಿನ ನನ್ನ ಗಂಡ ತನ್ನ ಸ್ನೇಹಿತನಿಗೆ ಫೋನ್ ಮಾಡಿದನು. ಅವನು ಕೂಡ ಮುಂಬೈನಲ್ಲಿ ವಾಸಿಸುತ್ತಿದ್ದ. ಅವನಿಗೆ ಸ್ವಂತ ಮನೆ ಇತ್ತು ಮತ್ತು ಅವನು ತುಂಬಾ ಶ್ರೀಮಂತನಾಗಿದ್ದ. ಅವನು ದೊಡ್ಡ ಮೆಡಿಕಲ್ ಸ್ಟೋರ್ ಇತ್ತು. ನನ್ನ ಗಂಡ ಅವನಿಗೆ, ದೀಪಕ್, ನಿನ್ನ ಪರಿಚಯದಿಂದ ನನಗೆ ಎಲ್ಲಾದರೂ ಕೆಲಸ ಕೊಡಿಸು, ನಾನು ತುಂಬಾ ಕಡೆ ತಿರುಗಾಡಿದ್ದೇನೆ, ಆದರೆ ನನಗೆ ಎಲ್ಲಿಯೂ ಕೆಲಸ ಸಿಗುತ್ತಿಲ್ಲ ಎಂದನು. ಆಗ ದೀಪಕ್, ಸುರೇಶ್, ನೀನು ಎಲ್ಲಿಯೂ ಹೋಗುವ ಅಗತ್ಯವಿಲ್ಲ, ನೀನು ನಾಳೆಯಿಂದಲೇ ನನ್ನ ಮೆಡಿಕಲ್ ಸ್ಟೋರ್ನಲ್ಲಿ ಕೆಲಸ ಪ್ರಾರಂಭಿಸು ಎಂದನು. ಆಗ ನನ್ನ ಗಂಡ, ಧನ್ಯವಾದ ದೀಪಕ್, ನೀನು ನನಗೆ ಕೆಲಸ ಕೊಟ್ಟೆ ಎಂದು ಹೇಳಿ ಫೋನ್ ಇಟ್ಟನು. ದೀಪಕ್ ಮತ್ತು ಅವನ ಹೆಂಡತಿ ಒಂಟಿಯಾಗಿ ವಾಸಿಸುತ್ತಿದ್ದರು, ಏಕೆಂದರೆ ಅವರಿಗೆ ಮಕ್ಕಳಿರಲಿಲ್ಲ. ಮರುದಿನದಿಂದ ನನ್ನ ಗಂಡ ಮೆಡಿಕಲ್ ಸ್ಟೋರ್ನಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದನು ಮತ್ತು ನಾನು ಕೂಡ ನನಗಾಗಿ ಕೆಲಸ ಹುಡುಕುತ್ತಿದ್ದೆ. ಆದರೆ ನನ್ನ ಗಂಡ, ರೂಪಾಲಿ, ನೀನು ಕೆಲಸ ಹುಡುಕಬೇಡ, ನೀನು ಕೆಲಸಕ್ಕೆ ಹೋದರೆ ನಮ್ಮ ಮಗಳನ್ನು ಯಾರು ನೋಡಿಕೊಳ್ಳುತ್ತಾರೆ? ರೂಪಾಲಿ, ಚಿಂತೆ ಮಾಡಬೇಡ, ಈಗ ನನಗೆ ಕೆಲಸ ಸಿಕ್ಕಿದೆ ಮತ್ತು ನನ್ನ ಸ್ನೇಹಿತ ನನಗೆ ಉತ್ತಮ ಸಂಬಳವನ್ನು ಕೊಡುತ್ತಾನೆ. ಆದ್ದರಿಂದ ನೀನು ಎಲ್ಲಿಯೂ ಕೆಲಸ ಮಾಡುವ ಅಗತ್ಯವಿಲ್ಲ ಎಂದನು. ಆದರೆ ನಾವಿಬ್ಬರೂ ಕೆಲಸ ಮಾಡಿದರೆ ನಮ್ಮ ಮಗಳ ಭವಿಷ್ಯಕ್ಕಾಗಿ ಸ್ವಲ್ಪ ಹಣ ಉಳಿಸಬಹುದು ಎಂದು ನನಗೆ ಅನ್ನಿಸುತ್ತಿತ್ತು. ಆದ್ದರಿಂದ ನಾನು ಕೆಲಸ ಹುಡುಕುತ್ತಿದ್ದೆ. ಒಂದು ದಿನ ನನಗೆ ಒಂದು ಪಾರ್ಲರ್ನಲ್ಲಿ ಕೆಲಸ ಸಿಕ್ಕಿತು ಮತ್ತು ನಾನು ಆ ಕೆಲಸಕ್ಕೆ ಸಿದ್ಧಳಾದೆ, ಏಕೆಂದರೆ ನನ್ನ ಪಾರ್ಲರ್ ಕೋರ್ಸ್ ನಡೆಯುತ್ತಿತ್ತು. ಸಂಜೆ ನನ್ನ ಗಂಡ ಮನೆಗೆ ಬಂದಾಗ ನಾನು ಅವನಿಗೆ, ನೋಡಿ, ನನಗೆ ಒಂದು ಪಾರ್ಲರ್ನಲ್ಲಿ ಕೆಲಸ ಸಿಕ್ಕಿದೆ ಮತ್ತು ನಾನು ಪ್ರತಿದಿನ 3-4 ಗಂಟೆಗಳ ಕಾಲ ಅಲ್ಲಿಗೆ ಹೋಗಬೇಕು ಎಂದೆ. ನನ್ನ ಗಂಡ, ಆದರೆ ಇದರ ಅವಶ್ಯಕತೆ ಏನಿದೆ ಮತ್ತು ಸಂಬಳ ಎಷ್ಟು ಎಂದನು. ನಾನು, ನೋಡಿ, ಅವರು ಸಂಬಳದ ಬಗ್ಗೆ ಏನನ್ನು ಹೇಳಲಿಲ್ಲ ಎಂದೆ. ಆಗ ನನ್ನ ಗಂಡ, ನಮ್ಮ ಮಗಳನ್ನು ಬಿಟ್ಟು ನೀನು ಹೊರಗೆ ಹೋಗುವ ಅಗತ್ಯವಿಲ್ಲ, ನಿನಗೆ ಏನು ಬೇಕು ಅದನ್ನು ನಾನು ತಂದುಕೊಡುತ್ತೇನೆ, ನೀನು ಮನೆಯಲ್ಲೇ ಪಾರ್ಲರ್ ಪ್ರಾರಂಭಿಸು ಎಂದನು. ನಾನು ಸರಿ ಎಂದೆ. ನಂತರ 2-3 ದಿನಗಳ ನಂತರ ನಾನು ಮನೆಯಲ್ಲೇ ಪಾರ್ಲರ್ ಪ್ರಾರಂಭಿಸಿದೆ. ಈಗ ನನ್ನ ಗಂಡನಿಗೆ ಸಹಾಯವಾಗಲು.
ಪ್ರಾರಂಭವಾಯಿತು. ಪ್ರತಿದಿನ ಸ್ವಲ್ಪ ಸ್ವಲ್ಪ ಹಣ ಬರಲು ಪ್ರಾರಂಭವಾಯಿತು ಮತ್ತು ಅದರಿಂದಲೇ ಮನೆ ನಡೆಯುತ್ತಿತ್ತು. ಈಗ ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಆದರೆ ಒಂದು ದಿನ ಇದ್ದಕ್ಕಿದ್ದಂತೆ ನನ್ನ ಗಂಡನ ಸ್ನೇಹಿತನಿಗೆ ಹೃದಯಾಘಾತವಾಯಿತು ಮತ್ತು ಅದರಲ್ಲಿಯೇ ಅವನು ಮರಣ ಹೊಂದಿದನು. ಇದರ ನಂತರ ಮೆಡಿಕಲ್ ಸ್ಟೋರ್ನ ಎಲ್ಲಾ ಜವಾಬ್ದಾರಿಯು ನನ್ನ ಗಂಡನ ಮೇಲೆ ಬಿತ್ತು. ಆದ್ದರಿಂದ ನನ್ನ ಗಂಡ ಈಗ ಬೆಳಿಗ್ಗೆ ಬೇಗನೆ ಮೆಡಿಕಲ್ ಸ್ಟೋರ್ ತೆರೆಯಲು ಹೋಗುತ್ತಿದ್ದನು. 2 ತಿಂಗಳುಗಳು ಕಳೆದಿವೆ ಮತ್ತು ಈಗ ಮೆಡಿಕಲ್ ಸ್ಟೋರ್ನ ಯಜಮಾನಿ ಅಂದರೆ ನನ್ನ ಗಂಡನ ಸ್ನೇಹಿತನ ಹೆಂಡತಿ ಪ್ರತಿದಿನ ಬರಲು ಪ್ರಾರಂಭಿಸಿದಳು. ಅವಳು ಬಂದು ಸುಮ್ಮನೆ ಕುಳಿತುಕೊಳ್ಳುತ್ತಿದ್ದಳು. ಅವಳಿಗೆ ಏನು ತಿಳಿದಿರಲಿಲ್ಲ. ನನ್ನ ಗಂಡನೇ ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದನು ಮತ್ತು ಪ್ರತಿದಿನ ಸಂಜೆ ಅವಳಿಗೆ ಹಣ ಕೊಡುತ್ತಿದ್ದನು. ನಿಧಾನವಾಗಿ ಅವಳಿಗೆ ನನ್ನ ಗಂಡನ ಮೇಲೆ ನಂಬಿಕೆ ಬರಲು ಪ್ರಾರಂಭಿಸಿತು. ಆದ್ದರಿಂದ ಅವಳು ಕೆಲವೊಮ್ಮೆ ಮನೆಯಲ್ಲೇ ಇರುತ್ತಿದ್ದಳು. ನನ್ನ ಗಂಡ ಸಂಪೂರ್ಣ ಪ್ರಾಮಾಣಿಕತೆಯಿಂದ ಮೆಡಿಕಲ್ ಸ್ಟೋರ್ ನೋಡಿಕೊಳ್ಳುತ್ತಿದ್ದನು ಮತ್ತು ಸಂಜೆ ಎಲ್ಲ ಹಣವನ್ನು ಅವಳಿಗೆ ಕೊಡುತ್ತಿದ್ದನು. ಆದರೂ ಅವಳು ಮೆಡಿಕಲ್ ಸ್ಟೋರ್ನಲ್ಲಿ ಕ್ಯಾಮೆರಾ ಹಾಕಿಸಿದಳು. ಮನೆಗೆ ಬಂದ ನಂತರ ನನ್ನ ಗಂಡ ನನಗೆ ಈ ಬಗ್ಗೆ ಹೇಳಿದನು. ನಾನು ನೋಡಿ, ಅವಳಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಅವಳು ಕ್ಯಾಮೆರಾ ಹಾಕಿಸಿದ್ದಾಳೆ, ಆದರೆ ಅದರಿಂದ ನಮಗೇನು ತೊಂದರೆ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೀರಲ್ಲ ಎಂದೆ. ಇದರ ನಂತರ ಕೆಲವು ದಿನಗಳು ಹೀಗೆ ಕಳೆದು ಹೋದವು. ಒಂದು ದಿನ ಯಜಮಾನಿ ಮೆಡಿಕಲ್ ಸ್ಟೋರ್ಗೆ ಬಂದು ನನ್ನ ಗಂಡನನ್ನು ಕರೆದಳು. ಅವಳು, ಸುರೇಶ್, ನೀನು ಇಲ್ಲಿ ಕೆಲಸ ಮಾಡುತ್ತಾ ತುಂಬಾ ದಿನಗಳಾಗಿವೆ ಮತ್ತು ನೀನು ತುಂಬಾ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತೀಯ, ಆದ್ದರಿಂದ ನಾನು ಇಡೀ ಮೆಡಿಕಲ್ ಸ್ಟೋರ್ನ ಜವಾಬ್ದಾರಿಯನ್ನು ನಿನಗೆ ವಹಿಸುತ್ತೇನೆ ಮತ್ತು ನಿನ್ನ ಸಂಬಳವನ್ನು ಹೆಚ್ಚಿಸುತ್ತೇನೆ ಎಂದಳು. ಈಗ ನನ್ನ ಗಂಡನ ಸಂಬಳ 25,000 ಆಗಿತ್ತು. ಈಗ ಅವಳು ಎಲ್ಲಾ ಜವಾಬ್ದಾರಿಯನ್ನು ನನ್ನ ಗಂಡನ ಮೇಲೆ ಹಾಕಿದಳು ಮತ್ತು ಅವಳು ನಿಶ್ಚಿಂತೆಯಾದಳು. ನನ್ನ ಗಂಡ ಅತ್ತಿಗೆ ನಿಮಗೆ ಮೆಡಿಕಲ್ ಸ್ಟೋರ್ನ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ, ಅದಕ್ಕೆ ನಾನು ನೋಡಿಕೊಳ್ಳುತ್ತಿದ್ದೆ, ಎಲ್ಲಾ ಜವಾಬ್ದಾರಿಯನ್ನು ನನ್ನ ಮೇಲೆ ಹಾಕಬೇಡಿ, ನನಗೆ ಮನೆಗೂ ಸಮಯ ಕೊಡಬೇಕಾಗುತ್ತದೆ ಎಂದನು. ಆಗ ಅತ್ತಿಗೆ, ಸುರೇಶ್, ಒಂದು ಕೆಲಸ ಮಾಡು, ನೀನು ನಿನ್ನ ಹೆಂಡತಿಯನ್ನು ಕೂಡ ಇಲ್ಲಿ ಕೆಲಸಕ್ಕೆ ಕರೆದುಕೊಂಡು ಬಾ ಎಂದಳು. ನನ್ನ ಗಂಡ ಬೇಡ ಎಂದನು. ಆಗ ಅತ್ತಿಗೆ, ನಾನು ನಾಳೆ ನಿಮ್ಮ ಮನೆಗೆ ನಿನ್ನ ಹೆಂಡತಿ ಮತ್ತು ಮಗಳನ್ನು ನೋಡಲು ಬರುತ್ತೇನೆ ಎಂದು ಹೇಳಿ ಅವಳು ಮರುದಿನ ನನ್ನ ಗಂಡನೊಂದಿಗೆ ನಮ್ಮ ಮನೆಗೆ ಬಂದಳು. ಅವಳು ನಮ್ಮ ಮನೆಯನ್ನು ನೋಡಿದಳು ಮತ್ತು ನನ್ನ ಮಗಳು ಮತ್ತು ನನ್ನನ್ನು ಭೇಟಿಯಾದಳು. ಅವಳು ತುಂಬಾ ಶ್ರೀಮಂತಳಾಗಿದ್ದಳು ಮತ್ತು ನನಗಿಂತಲೂ ಹೆಚ್ಚು ಸುಂದರವಾಗಿದ್ದಳು. ಅವಳನ್ನು ನೋಡಿದ ತಕ್ಷಣ ಯಾವುದೇ ಪುರುಷ ಅವಳ ಪ್ರೀತಿಯಲ್ಲಿ ಬೀಳಬಹುದಿತ್ತು. ಅವಳು ತುಂಬಾ ಆಕರ್ಷಕವಾಗಿದ್ದಳು. ಅಂದರೆ ಅವಳು ನಿಧಾನವಾಗಿ ನನ್ನ ಗಂಡನ ಪ್ರೀತಿಯಲ್ಲಿ ಬೀಳಲು ಪ್ರಾರಂಭಿಸಿದ್ದಳು. ಅವಳು ನನ್ನ ಗಂಡನನ್ನು ತುಂಬಾ ನಂಬಿಕೆಗೆ ತೆಗೆದುಕೊಂಡಳು ಮತ್ತು ಮೆಡಿಕಲ್ ಸ್ಟೋರ್ ಅನ್ನು ಅವನಿಗೆ ನೋಡಿಕೊಳ್ಳಲು ಕೊಟ್ಟಳು. ಅವಳು ಯಾವಾಗ ಬೇಕಾದರೂ ಮೆಡಿಕಲ್ ಸ್ಟೋರ್ಗೆ ಬರಲು ಪ್ರಾರಂಭಿಸಿದಳು. ಒಂದು ದಿನ ಮಧ್ಯಾಹ್ನದ ಸಮಯದಲ್ಲಿ ಅಲ್ಲಿ ಅವಳು ಮೆಡಿಕಲ್ ಸ್ಟೋರ್ಗೆ ಹೋದಳು. ಆ ಸಮಯದಲ್ಲಿ ನನ್ನ ಗಂಡ ಅಲ್ಲಿ ಕುಳಿತಿದ್ದನು. ತುಂಬಾ ಹೊತ್ತಿನವರೆಗೆ ಮೆಡಿಕಲ್ ಸ್ಟೋರ್ಗೆ ಯಾರೂ ಬರಲಿಲ್ಲ. ಆಗ ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿತ್ತು ಎಂದು ನನ್ನ ಗಂಡನಿಗೆ ಯಾವುದೇ ಅಂದಾಜು ಇರಲಿಲ್ಲ. ಅವಳ ಗಂಡ ಅವಳನ್ನು ಬಿಟ್ಟು ಹೋಗಿದ್ದನು. ಅಂದಿನಿಂದ ಅವಳಿಗೆ ಏನು ಸುಖ ಬೇಕಿತ್ತು ಅದು ಸಿಗುತ್ತಿರಲಿಲ್ಲ. ಆದ್ದರಿಂದ ಅವಳು ನನ್ನ ಗಂಡನೊಂದಿಗೆ ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅವಳು ನನ್ನ ಗಂಡನಿಗೆ, ಸುರೇಶ್, ತುಂಬಾ ತಡವಾಗಿದೆ, ಯಾರು ಯಾರು ಬಂದಿಲ್ಲ, ಸ್ವಲ್ಪ ಸಮಯದವರೆಗೆ ಮೆಡಿಕಲ್ ಸ್ಟೋರ್ ಮುಚ್ಚು ಎಂದಳು. ಅದಕ್ಕೆ ನನ್ನ ಗಂಡ, ಆದರೆ ಅತ್ತಿಗೆ ಎಂದಾಗ ಅವಳು, ನಾನು ಇಲ್ಲೇ ಇದ್ದೇನೆ, ನಾವಿಬ್ಬರೂ ಒಟ್ಟಿಗೆ ಊಟ ಮಾಡೋಣ, ನಾನು ನಿಮಗಾಗಿ ತುಂಬಾ ರುಚಿಯಾದ ಇಡ್ಲಿ ಸಾಂಬಾರ್ ತಂದಿದ್ದೇನೆ ಎಂದಳು. ಹೀಗೆ ಹೇಳಿ ನನ್ನ ಗಂಡನಿಗೆ ಮೆಡಿಕಲ್ ಸ್ಟೋರ್ ಮುಚ್ಚಲು ಹೇಳಿದಳು. ನನ್ನ ಗಂಡ ಒಳಗಿನಿಂದ ಮೆಡಿಕಲ್ ಸ್ಟೋರ್ ಮುಚ್ಚಿದ ನಂತರ ಇಬ್ಬರು ಒಳಗೆ ಊಟ ಮಾಡಲು ಕುಳಿತರು. ಊಟ ಮಾಡುವಾಗ ಅವಳು ಉದ್ದೇಶಪೂರ್ವಕವಾಗಿ ನನ್ನ ಗಂಡನನ್ನು ಮುಟ್ಟುತ್ತಿದ್ದಳು ಮತ್ತು ಅವನನ್ನೇ ನೋಡುತ್ತಿದ್ದಳು. ಆದರೆ ನನ್ನ ಗಂಡ ಅವಳ ಕಡೆ ಗಮನ ಕೊಡದೆ ಊಟ ಮಾಡುತ್ತಿದ್ದ. ಊಟವಾದ ನಂತರ ನನ್ನ ಗಂಡ ಅವಳಿಗೆ, ಅತ್ತಿಗೆ, ಈಗ ನೀವು ಮನೆಗೆ ಹೋಗಿ ಎಂದ. ಅದಕ್ಕೆ ಅವಳು, ಸುರೇಶ್, ನಾನು ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು ಎಂದಳು. ನನ್ನ ಗಂಡ ಹೇಳಿ, ಅತ್ತಿಗೆ ಏನನ್ನು ಹೇಳಬೇಕೆಂದಿದ್ದೀರಿ ಎಂದು ಕೇಳಿದ. ಆಗ ಅವಳು, ಸುರೇಶ್, ನನಗೆ ನಿನ್ನ ಮೇಲೆ ಮೊದಲ ನೋಟದಲ್ಲೇ ಪ್ರೀತಿಯಾಯಿತು ಮತ್ತು ನೀನು ನನಗೆ ತುಂಬಾ ಇಷ್ಟ. ನಾನು ನಿನ್ನಿಲ್ಲದೆ ಇರಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ನಾನು ಪ್ರತಿದಿನ ಮೆಡಿಕಲ್ ಸ್ಟೋರ್ಗೆ ಬರುತ್ತೇನೆ ಮತ್ತು ಇಂದು ನನಗೆ ಏನು ಬೇಕು ಅದನ್ನು ನೀನು ಕೊಡಬೇಕು ಎಂದಳು. ನನ್ನ ಗಂಡ ಅಂದರೆ, ನೀನು ಏನು ಹೇಳಲು ಬಯಸುತ್ತೀಯಾ ಎಂದು ಕೇಳಿದ. ನನ್ನ ಗಂಡನ ಬಳಿ ಹೋಗಿ ಅವನನ್ನು ತಬ್ಬಿಕೊಂಡು, ಸುರೇಶ್, ನನಗೆ ತುಂಬಾ ಆಸೆಗಳಿವೆ ಮತ್ತು ಅವುಗಳನ್ನು ನೀನು ಮಾತ್ರ ಪೂರೈಸಬಲ್ಲೆ ಎಂದು ಹೇಳುತ್ತಾ ನನ್ನ ಗಂಡನನ್ನು ನಿಧಾನವಾಗಿ ಮುಟ್ಟಲು ಪ್ರಾರಂಭಿಸಿದಳು. ಈಗ ಸಂಜೆ 5 ಗಂಟೆ ಆಗಿತ್ತು. ನಂತರ ಇಬ್ಬರು ಫ್ರೆಶ್ ಆಗಿ ಮೆಡಿಕಲ್ ಸ್ಟೋರ್ ತೆರೆದರು. ನಿಧಾನವಾಗಿ ಜನರು ಮೆಡಿಕಲ್ ಸ್ಟೋರ್ಗೆ ಬರಲು ಪ್ರಾರಂಭಿಸಿದರು. ಅಂದಿನಿಂದ ಇಬ್ಬರು ಪ್ರತಿದಿನ ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಲು ಪ್ರಾರಂಭಿಸಿದರು. ಈಗ ನನ್ನ ಗಂಡ ಪ್ರತಿದಿನ ರಾತ್ರಿ ಸುಸ್ತಾಗಿ ಮನೆಗೆ ಬರುತ್ತಿದ್ದ ಮತ್ತು ರಾತ್ರಿ ಊಟ ಮಾಡಿ ತಕ್ಷಣ ಮಲಗುತ್ತಿದ್ದ. ನನ್ನ ಗಂಡ ನನಗೆ ಸಮಯವನ್ನೇ ಕೊಡುತ್ತಿರಲಿಲ್ಲ. ತುಂಬಾ ದಿನಗಳಾದ್ದರಿಂದ ನನ್ನ ಗಂಡ ನನಗೆ ಬೇಕಾದ ಸುಖವನ್ನು ಕೊಡುತ್ತಿರಲಿಲ್ಲ. ಅದಕ್ಕಾಗಿಯೇ ನನಗೆ ನನ್ನ ಗಂಡನ ಮೇಲೆ ಅನುಮಾನ ಬರಲಾರಂಭಿಸಿತು. ಕೆಲವು ದಿನಗಳು ಹೀಗೆ ಕಳೆದವು ಮತ್ತು ಒಂದು ದಿನ ನಾನು ಮೆಡಿಕಲ್ ಸ್ಟೋರ್ಗೆ ಹೋಗಲು ನಿರ್ಧರಿಸಿದೆ. ಮಧ್ಯಾಹ್ನ ನಾನು ಮನೆಯ ಕೆಲಸ ಮುಗಿಸಿ ಮೆಡಿಕಲ್ ಸ್ಟೋರ್ಗೆ ಹೋದೆ. ಯಾವಾಗಲೂ ಇದ್ದಂತೆ ನನಗೆ ಮೆಡಿಕಲ್ ಸ್ಟೋರ್ ಮುಚ್ಚಿರುವುದು ಕಂಡುಬಂತು. ಆದರೆ ನಾನು ಅಲ್ಲೇ ನಿಂತೆ. ಆಗ ನನಗೆ ಒಳಗಿನಿಂದ ಕೆಲವು ಶಬ್ದಗಳು ಕೇಳಿಸಿದವು. ಅದಕ್ಕಾಗಿಯೇ ನಾನು ಅಲ್ಲೇ ಕುಳಿತು ಮೆಡಿಕಲ್ ಸ್ಟೋರ್ ತೆರೆಯುವವರೆಗೆ ಕಾಯಲು ಪ್ರಾರಂಭಿಸಿದೆ. 2 ಗಂಟೆಗಳ ನಂತರ ಮೆಡಿಕಲ್ ಸ್ಟೋರ್ ತೆರೆಯಿತು ಮತ್ತು ನನ್ನ ಗಂಡ ನನ್ನನ್ನು ನೋಡಿದ ತಕ್ಷಣ ಸ್ವಲ್ಪ ಗಾಬರಿಯಾದನು ಮತ್ತು ರೂಪಾಲಿ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದ ಕೂಡಲೇ ನಾನು ಒಳಗೆ ಹೋದೆ. ನನ್ನ ಕಡೆ ನೋಡುತ್ತಾ ರೂಪಾಲಿ, ಏನಾದರೂ ಕೆಲಸವಿತ್ತಾ ಎಂದು ಕೇಳಿದರು. ನಾನು ಇಲ್ಲ, ಹಾಗೆ ಸುಮ್ಮನೆ ಬಂದೆ ಎಂದೆ. ಮಾಲೀಕರು ಕುಳಿತುಕೋ ಎಂದರು. ನಾನು ಮೆಡಿಕಲ್ ಸ್ಟೋರ್ ಏಕೆ ಮುಚ್ಚಿದ್ದೀರಿ ಎಂದು ಕೇಳಿದೆ. ಆಗ ಅವಳು ನಾವು ಊಟ ಮಾಡಬೇಕಿತ್ತು, ಅದಕ್ಕೆ ಮುಚ್ಚಿದ್ದೆವು ಎಂದಳು. ಅವಳು ನನ್ನಿಂದ ಏನನ್ನು ಮುಚ್ಚಿಡುತ್ತಿದ್ದಾಳೆ ಎಂದು ನನಗೆ ಅನಿಸಿತು. ನಾನು ಏನನ್ನು ಹೇಳದೆ ಮನೆಗೆ ಹೋದೆ. ಸಂಜೆ ನನ್ನ ಗಂಡ ಮನೆಗೆ ಬಂದಾಗ ನಾನು ಅವನಿಗೆ ಊಟ ಮಾಡುವಾಗ ಮೆಡಿಕಲ್ ಸ್ಟೋರ್ ಮುಚ್ಚುವ ಅವಶ್ಯಕತೆ ಏನಿದೆ ಎಂದೆ. ಆಗ ನನ್ನ ಗಂಡ, ಅರೆ ಏನೂ ಇಲ್ಲ, ನಿನಗೆ ತಪ್ಪು ಕಲ್ಪನೆ ಇದೆ, ನಿನಗೆ ಹಾಗೆ ಅನಿಸಿದ ದರೆ ನೀನು ನಾಳೆಯಿಂದ ನನ್ನೊಂದಿಗೆ ಮೆಡಿಕಲ್ ಸ್ಟೋರ್ಗೆ ಬಾ ಎಂದನು. ನಂತರ ಮರುದಿನದಿಂದ ನಾನು ಅವನೊಂದಿಗೆ ಹೋಗಲು ಪ್ರಾರಂಭಿಸಿದೆ. ನಾನು ಮೆಡಿಕಲ್ ಸ್ಟೋರ್ಗೆ ಹೋಗಲು ಪ್ರಾರಂಭಿಸಿದಾಗಿನಿಂದ ಅವರಿಬ್ಬರಿಗೂ ಸಮಯ ಸಿಗುತ್ತಿರಲಿಲ್ಲ. ಯಾಕೆಂದರೆ ಪ್ರತಿದಿನ ಮಧ್ಯಾಹ್ನ ನನ್ನ ಗಂಡನ ಜೊತೆ ಆನಂದಿಸುವ ಅಭ್ಯಾಸ ಅವಳಿಗೆ ಇತ್ತು ಮತ್ತು ನನ್ನಿಂದಾಗಿ ಅವಳು ಆ ಆನಂದವನ್ನು ಪಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕೆ ಮಾಲಿಕಿ ನನ್ನನ್ನು ಕೋಪದಿಂದ ನೋಡುತ್ತಿದ್ದಳು. ಒಂದು ದಿನ ಅವಳು ನನ್ನನ್ನು, ರೂಪಾಲಿ, ನೀನು ಪ್ರತಿದಿನ ಯಾಕೆ ಬರುತ್ತೀ, ನಿನ್ನ ಪಾರ್ಲರ್ ನಡೆಯುವುದಿಲ್ಲವೇನೋ? ಆಗ ಅವಳ ಮನಸ್ಸಿನಲ್ಲಿ ಏನಿದೆ ಎಂದು ನನಗೆ ಅರ್ಥವಾಯಿತು. ನಂತರ ನಾನು ಒಂದು ಯೋಜನೆಯನ್ನು ಮಾಡಿದೆ ಮತ್ತು ಮರುದಿನ ಮತ್ತೆ ಮೆಡಿಕಲ್ ಸ್ಟೋರ್ಗೆ ಹೋದೆ. ಮಧ್ಯಾಹ್ನದ ಸಮಯದಲ್ಲಿ ನಾನು ನನ್ನ ಗಂಡನಿಗೆ ನೀವು ಊಟ ಮಾಡಿ, ನಾನು ಮನೆಗೆ ಹೋಗಿ ಸ್ವಲ್ಪ ಹೊತ್ತು ನಮ್ಮ ಮಗಳನ್ನು ಮಲಗಿಸುತ್ತೇನೆ ಎಂದು ಹೇಳಿದೆ. ಹೀಗೆ ಹೇಳಿದ ಮೇಲೆ ಅವನು ಸರಿ ಹೋಗು ಎಂದನು. ನಾನು ಅಂದುಕೊಂಡಂತೆ ಎಲ್ಲವೂ ನಡೆದಿತ್ತು. ಎಂದಿನಂತೆ ಊಟವಾದ ನಂತರ ಮಾಲಿಕಿ ನನ್ನ ಗಂಡನನ್ನು ಮುಟ್ಟಲು ಪ್ರಾರಂಭಿಸಿದಳು. ನಾನು ನನ್ನ ಗಂಡನಿಗೆ ಇದರ ಬಗ್ಗೆ ಕೇಳಿದೆ. ನಾನು ಹಿಂದೆ ಈ ಕೆಲಸವನ್ನು ಬಿಟ್ಟು ಬಿಡುತ್ತೇನೆ ಎಂದನು. ಆಗ ಮಾಲಿಕಿ ಕೂಡ ನನ್ನ ಬಳಿ ಕ್ಷಮೆ ಕೇಳಲು ಪ್ರಾರಂಭಿಸಿದಳು. ಅವಳು, ರೂಪಾಲಿ, ನನ್ನನ್ನು ಕ್ಷಮಿಸಿಬಿಡು. ನನ್ನ ಗಂಡನ ನಂತರ ನನಗೆ ಬೇಕಾದ ಸುಖ ಸಿಗುತ್ತಿರಲಿಲ್ಲ. ಅದಕ್ಕೆ ನಾನು ನಿನ್ನ ಗಂಡನನ್ನು ಆಕರ್ಷಿಸುತ್ತಿದ್ದೆ ಮತ್ತು ಅವನ ಜೊತೆ ಆನಂದಿಸುತ್ತಿದ್ದೆ. ರೂಪಾಲಿ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದಳು. ನೀನು ಏನು ಹೇಳಿದರೂ ನಾನು ಮಾಡಲು ಸಿದ್ಧನಿದ್ದೇನೆ. ನಂತರ ನಾನೊಬ್ಬ ಮಹಿಳೆಯಾಗಿ ಆಕೆಯ ನೋವನ್ನು ಅರ್ಥ ಮಾಡಿಕೊಂಡೆ ಮತ್ತು ಆಕೆಯನ್ನು ಕ್ಷಮಿಸಿದೆ. ನಾನು ನನ್ನ ಗಂಡನನ್ನು ಕರೆದುಕೊಂಡು ಮನೆಗೆ ಹೋದೆ. ಆಗ ನನ್ನ ಗಂಡನನ್ನು ತಬ್ಬಿಕೊಂಡು, ರೂಪಾಲಿ, ನನ್ನನ್ನು ಕ್ಷಮಿಸಿಬಿಡು, ಇಂದಿನಿಂದ ನಾನು ಬೇರೆ ಯಾವ ಹೆಂಗಸಿನ ಕಡೆಗೂ ನೋಡಲಾರೆ ಎಂದರು. ಹೀಗೆ ಹೇಳಿ ನನ್ನ ಮೇಲೆ ಪ್ರೀತಿಯ ಮಳೆ ಸುರಿಸಿದ ನಂತರ ನಾನು ಸಹ ಅವರನ್ನು ತಬ್ಬಿಕೊಂಡು ಬೆಂಬಲಿಸಿದೆ. ಅಂದು ನಾವು ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ನಮ್ಮೆಲ್ಲ ಆಸೆಗಳನ್ನು ಪೂರೈಸಿಕೊಂಡೆವು. ಇದರ ನಂತರ ಕೆಲವು ದಿನಗಳು ಹೀಗೆ ಕಳೆದು ಹೋದವು ಮತ್ತು ನನ್ನ ಗಂಡ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಅಂದಿನಿಂದ ನಾವು ಗಂಡ ಹೆಂಡತಿ ಆ ಮಾಲಿಕೆಯ ಮುಖವನ್ನು ನೋಡಲಿಲ್ಲ. ನಾವು ನಮ್ಮ ಮಗಳೊಂದಿಗೆ ಬಹಳ ಸಂತೋಷದಿಂದ ಇದ್ದೆವು ಮತ್ತು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದೆವು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.